ಎಲ್ಲರಿಗೂ ನಮಸ್ಕಾರ, ನಾನು Vidya. Welcome back to Vidya Loka vlog. Good morning guys. Sunday ನೋಡಿ, ಬೆಂಗಳೂರು ಎಷ್ಟು ಕೂಲಾಗಿದೆ. ಅದೇ ಸಂಜೆ ಆಗ್ತಿದ್ದಂಗೆ ಎಷ್ಟು ಇರಿಟೇಷನ್ ಅನಿಸುತ್ತೆ. ಸಂಡೇ ಆಗಲಿ ಮಂಡೇ ಆಗಲಿ ನಮ್ಮ ಹೆಣ್ಮಕ್ಳಿಗೆ ಮಾರ್ನಿಂಗ್ ರೊಟೀನ್ ಇದ್ದೇ ಇರುತ್ತೆ. ಸೊ ಒಂದು ಡಿಟಾಕ್ಸ್ ಡ್ರಿಂಕಿಂದ ಇವತ್ತಿನ ಡೇನ ಶುರು ಮಾಡೋಣ. ನನ್ನ ಮಾರ್ನಿಂಗ್ ರೊಟೀನು ಒಂದು ಡಿಟಾಕ್ಸ್ ಡ್ರಿಂಕಿಂದನೇ ಸ್ಟಾರ್ಟ್ ಆಗುತ್ತೆ. ನಾನಿದು ವೆಯ್ಟ್ ಲಾಸಿಗೂ ಕೂಡ ತೊಗೊಳ್ತಾ ಇರೋದು, ಹಾಗೆ ಹೆಲ್ದಿಗೂ ಕೂಡ ಒಳ್ಳೆಯದು. ಒಂದು ಎರಡು ಸ್ಪೂನ್ ಜೇನುತುಪ್ಪ ಹಾಕ್ಕೊಳ್ಳಿ, ಅದ್ರ ಜೊತೆಗೆ ಲಿಂಬೆಹಣ್ಣು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಅಥವಾ ಅರ್ಧದಷ್ಟು ಲಿಂಬೆಹಣ್ಣು ಹಾಕ್ಕೊಂಡ್ರು ನಡೆಯುತ್ತೆ. ಹಾಗೆ ಇದು ಬಂದುಬಿಟ್ಟು ಚಿಯಾ ಸೀಡ್ಸು ಓವರ್ ನೈಟ್ ನೆನೆಸಿರೋದು, ಒಂದು ಒಂದರಿಂದ ಒಂದೂವರೆ ಸ್ಪೂನ್ ತೊಗೊಳ್ಳಿ. ಸೊ ಇದರಿಂದ ತುಂಬ ಹೀಟಾಗಿದ್ದರೂ ಕೂಡ ಕೂಲ್ ಅನಿಸುತ್ತೆ, ತುಂಬ ಸ್ಟ್ರೆಸ್ ಆಗಿದ್ದರೂ ಕೂಡ ಆರಾಮ್ ಅನಿಸುತ್ತೆ. ಸೊ ನೋಡ್ಕೊಳ್ಳಿ, ನಿಮಗೆ ಇದೇನಾದರೂ ಒಂದೆರಡು ದಿನ ತೊಗೊಳ್ಳಿ, ಓಕೆ ಆಯಿತು, ನಿಮ್ಮ ಬಾಡಿ ಸೆಟ್ ಆಯಿತು ಅಂದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಯಾರೋ ಮಾಡ್ತಾರೆ, ಯಾರೋ ಕುಡಿತಾರೆ, ಯಾರೋ ತಿಂತಾರೆ ಅಂತೇಳಿ ದಯವಿಟ್ಟು ಯಾರೂ ಇದು ಮಾಡಬೇಡಿ. ಸೊ ಇದಕ್ಕೆ ಬಂದುಬಿಟ್ಟು ಬಿಸಿ ಬಿಸಿ ನೀರನ್ನ ಹಾಕ್ಕೊಂಡು ಕುಡಿದ್ರೆ ಆಯಿತು. ಸೊ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಹೊಟ್ಟೆನೂ ಫಿಲ್ ಅನ್ನೋ ಥರ ಫೀಲ್ ಅನಿಸುತ್ತೆ ಅಡುಗೆ ಮಾಡೋದಕ್ಕೆ. ಮತ್ತು ಇನ್ನೊಂದು ಏನಂತಂದರೆ ಹೊಟ್ಟೆಲಿರೋ ಕಲ್ಮಶ ಎಲ್ಲ ಕ್ಲೀನ್ ಆಗುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಖಾಲಿ ಬಿಸಿನೀರಾದರೂ ಕುಡಿಬೋದು, ಅಥವಾ ಬಿಸಿನೀರಿಗೆ ಒಂದು ಕಾಲು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕೂಡ ನೀವು ಕುಡಿಬೋದು. ಡಿಪೆಂಡ್ ಅಪಾನ್ your body, ನಿಮಗೆ ಯಾವ ಥರ ನಿಮ್ಮ ಬಾಡಿ ಸೆಟ್ ಆಗುತ್ತೆ ಅನ್ನೋದು ನೋಡಿಕೊಂಡು ನೀವು ಕುಡಿಯೋದ್ರಿಂದ ಸೊ ಹೆಲ್ದಿ ಆಗಿರುತ್ತೆ. ಸಂಡೇ ಸಂಡೇ ಅಂದ್ರೇ ಸ್ಲೋ ಮೂಮೆಂಟು, ಹಾಗೆ ಲೇಝಿ ಅನಿಸುತ್ತೆ. ವೀಕ್ ಪೂರ್ತಿ ಕೆಲಸ ಮಾಡಿರ್ತೀವಲ್ವ, ಒಂದು ಸಂಡೇ ಸಿಕ್ಕರೆ ಏನೋ ಒಂಥರ ಇದು ಅನಿಸುತ್ತೆ. ಸೊ ಇವತ್ತಿನ ತಿಂಡಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೈಟ್ ಮಾಡಿರೋ ಅಂಥ ಚಿಕನ್ ಪಾಲಕ್ ಚಿಕನ್ ಕರಿ ಇದೆ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಪೂರಿ ಅಥವಾ ಚಪಾತಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಬೆಳಗ್ಗೆ ಮಾರ್ನಿಂಗ್ ಟಿಫನ್ಗೆ. ಅದಕ್ಕೆ ನಾನಿವಾಗ ಚಪಾತಿ ಮಾಡ್ತಾಯಿದ್ದೀನಿ.
ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟೇ ಚಪಾತಿ ಮಾಡ್ತಾಯಿದ್ದೀನಿ ಇಬ್ಬರಿಗೆ, ಯಾಕಂದರೆ ಎಕ್ಸ್ಟ್ರಾ ಏನಾದರೂ ಉಳ್ಕೊಳ್ತು ಅಂತಂದರೆ ಚಪಾತಿ ತಿನ್ನಲ್ಲ ನಮ್ಮ ಮನೇಲಿ. ಸೊ ಹಾಗಾಗಿ ಚಪಾತಿ ಕಲಸೋ ಮೆಥಡ್ ಎಲ್ರಿಗೂ ಗೊತ್ತಿದೆ, ಸ್ಪೆಷಲಾಗಿ ಏನು ನಾನು ಚಪಾತಿಗೆ ಏನು ಕಲಿಸ್ತಾ ಇಲ್ಲ. ಸೊ ಹಾಗಾಗಿ ಅದನ್ನೇನು ಶೇರ್ ಮಾಡ್ತಾ ಇಲ್ಲ. ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಬಿಸಿನೀರು ಹಾಕಿ ಕಲಸಿ, ಅದರಿಂದ ಸಾಫ್ಟಾಗಿ ಬರುತ್ತೆ ಮತ್ತು ಬೇಗ ಅಂದರೆ ಹಿಟ್ಟು ಬೇಗ ಸಾಫ್ಟ್ ಆಗುತ್ತೆ. ತುಂಬ ಹೊತ್ತು ಟೈಮ್ ತೊಗೊಳ್ಬೇಕು ಅನ್ನೋದೇನಿರೋದಿಲ್ಲ. ಜಾಸ್ತಿ ಏನಾದರೂ ಚಪಾತಿ ಮಾಡೋರಿದ್ದರೆ ಆ ಥರ ಈ ಥರ ಟಿಪ್ಸ್ನ ಯೂಸ್ ಮಾಡಿ, ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಕೈಯೇನು ಮುಡ್ತೇನೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಆಲ್ರೆಡಿ ಹಿಟ್ಟು ರೆಡಿ ಆಗಿದೆ. ಸೊ ಇದನ್ನು ಇನ್ನೊಂದೆರಡು ಸರಿ ಕೈಯಲ್ಲಿ ಒಂದು ಸರಿ ನಾದ್ಕೊಂಡು ಚಪಾತಿ ಮಾಡ್ಕೊಳ್ತೀನಿ. ಟೈಮ್ ಇತ್ತು ಅಂತಂದರೆ ಇಮಿಡಿಯೇಟಾಗಿ ಲಟ್ಟಿಸ್ಕೊಳ್ತಾನೆ ನಾನು ಚಪಾತಿನ ಬೇಯಿಸ್ಕೊಳ್ತೀನಿ. ಬಟ್ ಸಂಡೇ ಅಲ್ವಾ, ಇನ್ನೂ ಯಾರೂ ಕೂಡ ಎದ್ದಿಲ್ಲ. ಸೊ ಟೈಮ್ ಇದೆ, ನಿಧಾನವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಚಪಾತಿನೆಲ್ಲ ಒರೆದು ಒಂದು ಕಡೆ ಇಟ್ಕೊತೀನಿ. ಅದಾದಮೇಲೆ ನಿಧಾನಕ್ಕೆ ಬೇಯಿಸ್ಕೊಳ್ತೀನಿ. ಅದೇ ಥರನೇ ನಿಮ್ಮ ಜೊತೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೋಬೇಕು. ಯಾರಾದರೂ ಡಿಗ್ರಿ ಕಂಪ್ಲೀಟ್ ಆಗಿ ಮನೆಯಲ್ಲೇ ಇದ್ದರೆ ಅಥವಾ ವರ್ಕಿಂಗ್ ವುಮೆನ್ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಮದುವೆ ಆದಮೇಲೆ ಯಾವುದೇ ಕೆಲಸಕ್ಕೆ ಹೋಗದೆ ಹಾಗೆ ಇರೋರು, ಇವಾಗ ಯಾರಾದರೂ ಕೆಲಸ ಮಾಡ್ತೀನಿ ಅನ್ನೋದಾದರೆ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ವೇಕೆನ್ಸಿ ಖಾಲಿ ಇದೆ. ಸೊ ಇದಕ್ಕೆ ಯಾವುದೇ ರೀತಿ ನೀವೇನು ಚಾರ್ಜಸ್ ಆಗಲಿ ಏನೂ ಪೇ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡಿದ್ರೆ ಆಯಿತು. ಬಟ್ ಮ್ಯಾಂಡೇಟ್ರಿ ಡಿಗ್ರಿ ಆಗಿರಬೇಕು. ಹಾಗೆ ಎಕ್ಸ್ಪೀರಿಯನ್ಸ್ ಇರೋರಿಗೆ ಆದರೆ ಸ್ಯಾಲ್ರಿ ಚೆನ್ನಾಗಿದೆ. ಸೊ ಫ್ರೆಷರ್ಗೂ ಕೂಡ ಏನು ಕಮ್ಮಿ ಏನು ಕೊಡಲ್ಲ, ಮಿನಿಮಮ್ ಇಪ್ಪತ್ತು ಇಪ್ಪತ್ತೆರಡರವರೆಗೂ ಅಂತೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದು ಡಿಗ್ರಿ ಕಂಪ್ಲೀಟ್ ಆಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಮೇಲ್ I D ಕೊಟ್ಟಿರ್ತೀನಿ. ಆ ಮೇಲ್ ಐ ಡಿಗೆ ನಿಮ್ಮ ರೆಸ್ಯೂಮ್ನ ಶೇರ್ ಮಾಡಿ. ಇಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಪಿಂಗ್ ಮಾಡಿದ್ರೆ ಅಥವಾ ಮೆಸೇಜ್ ಮಾಡಿದ್ರೆ ನಾನು ಅವರಿಗೆ mail I D personally share ಮಾಡಿಕೊಡ್ತೀನಿ. ಬೇಕಾದರೆ ನೀವು ಅದನ್ನು ಅವ್ರ ಜೊತೆನೇ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಯಾವುದೇ ರೀತಿ ಪ್ರಮೋಷನು ಅಥವಾ ಕೊಲಾಬ್ರೇಷನ್ ಅಲ್ಲ, ನನ್ನ ಕ ನಾನು ಮಾಡ್ತಿರೋ ಕಂಪ್ನಿಯಲ್ಲೇ ಇರೋವಂಥದ್ದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಬೆಳಗ್ಗೆ nine thirty to six six o'clock ತನಕ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ನಿಮಗೆ ಟಾರ್ಗೆಟು ಕೂಡ ಇರೋದಿಲ್ಲ. ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ನೀವು ಯಾವುದೇ ಹೊರಗಡೆ ಹೋಗಿ ಕಸ್ಟಮರ್ನ ಹಿಡಿದ್ಬಿಟ್ಟು ಮಾತಾಡಬೇಕು ಅನ್ನೋದೇನು ಇರಲ್ಲ. ಬ್ಯಾಂಕಲ್ಲಿ ಕುತ್ಕೊಂಡು ಕೂಡ ಮಾಡುವಂಥ ಕೆಲಸ ಇದು. ಸೊ ಜಾಸ್ತಿ ಏನು ಪ್ರೆಷರ್ ಕೂಡ ಇರೋದಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಈವನ್ ಇನ್ಸೆಂಟಿವ್ ಕೂಡ ನೀವು ಇದರಲ್ಲಿ ಅರ್ನ್ ಮಾಡ್ಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಮೇಲ್ I D ಹಾಕಿರ್ತೀನಿ, ನಿಮ್ಮ ಸಿ ರೆಸ್ಯೂಮ್ನ ಮೇಲಲ್ಲಿ ಶೇರ್ ಮಾಡಿ. ನಾನು ಖಂಡಿತ ಮುಂದಿನ ನೆಕ್ಸ್ಟ್ ಪ್ರೊಸೆಸನ್ನು ಮಾಡಿಸ್ಕೊಡ್ತೀನಿ.
ಚಪಾತಿನೆಲ್ಲ ಲಟ್ಟಿಸ್ಕೊಂಡಿದ್ದಾಯಿತು, ಇವಾಗ ಬೇಯಿಸ್ಕೊಳ್ತೀನಿ. ನಾಳೆಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿನ ನೆನೆಸ್ತಾ ಇದ್ದೀನಿ. ಇದು ರೇಷನ್ ಅಕ್ಕಿನಾದರೂ ತೊಗೋಬೋದು, ಇಲ್ಲ ಅಂತಂದರೆ ನೀವು ಅಂಗಡಿಲೆಲ್ಲ ಸಿಗತ್ತೆ ಇಡ್ಲಿ ಮತ್ತು ದೋಸೆಗೆ ಅಂತ ಹೇಳ್ಬಿಟ್ಟು, ಅದನ್ನಾದರೂ ಯೂಸ್ ಮಾಡ್ಬೋದು. ನಾನೊಂದು ಎರಡು ಕಪ್ ತೊಗೊಂಡಿದ್ದೀನಿ. ಮಿನಿಮಮ್ ಒಂದು ಎರಡು ದಿನಕ್ಕಂತೂ ಬರುತ್ತೆ ದೋಸೆ, ಎರಡು ಹೊತ್ತಿಗಾದರೂ ಹೊಯ್ಕೊಂಡು ತಿನ್ಬೋದು. ಎರಡು ಕಪ್ಪು ಅಕ್ಕಿಗೆ ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆನ ತಗೊಳ್ಳಿ. ಹಾಗೆ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೊ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ರಾತ್ರಿ ಸಂಜೆ ಕಡೆ ಅಥವಾ ರುಬ್ಬೋ ಟೈಮಲ್ಲಿ ಅಥವಾ ದೋಸೆ ಹಾಕೋ ಟೈಮಲ್ಲಿ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಕೊಂಡು ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಸೇಮು ಮಸಾಲೆ ದೋಸೆ ಥರನೇ. ಅಥವಾ ಇವಾಗಲೇ ನೀವು ಇದ್ರ ಜೊತೆಗೆ ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ ಕೇಸ್ ಏನಾದರೂ ನೀವು ತುಂಬ ಡಯಟ್ ಮಾಡಿ ಕ ಯಾರಾದರೆ ಹೆಸರು ಬೇಳೆ ಹಾಕ್ಕೋಬೋದು, ಸಾರಿ ಹೆಸರು ಕಾಳು ಹಾಕ್ಕೋಬೋದು. ಬೇರೆ ಬೇರೆ ಕಾಳುಗಳನ್ನ ಆ್ಯಡ್ ಮಾಡಿಕೊಂಡು ನೀವು ಇದು ನೆನೆಸ್ಕೊಂಡು ಕೂಡ ಮಾಡ್ಬೋದು. ಚೆನ್ನಾಗಿ ಒಂದು ಮೂರು ನಾಲ್ಕು ಸರಿ ವಾಶ್ ಮಾಡ್ಕೊಳ್ಳಿ, ಆವಾಗ ಬೇಗ ನೆನೆಯುತ್ತೆ ಅಕ್ಕಿ. ಸೊ ಬೇಗ ನೀವು ಮಿಕ್ಸಿ ಹಾಕ್ಕೊಂಡು ಹದಕ್ಕೆ ಬಿಡಲಿಕ್ಕೆ ಬಿಡ್ಬೋದು. ಇಲ್ಲ ಅಂತಂದರೆ ಈ ಇದ್ರ ವೆದರಲ್ಲಿ ಬೇಗ ಹದಗೂ ಕೂಡ ಬರೋದಿಲ್ಲ. ಒಂದು ಮೂರ್ನಾಲ್ಕು ಟೈಮ್ ತೊಳ್ಕೊಳ್ಳಿ, ಸೊ ಆವಾಗ ತುಂಬ ಚೆನ್ನಾಗಿ ಬೇಗ ನೆನೆಯುತ್ತೆ ಅಕ್ಕಿ. ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸಿ ಹೊರಗಡೆ ಕೆಲಸ ಇತ್ತು ಅಂತ ಹೋಗಿದ್ವಿ. ಕೆ ಜಿ ಈರುಳ್ಳಿ ಕೂಡ ತರಿಸಿದ್ದೆ. ಸೊ ಬಿಸಿಲಿಗಿಟ್ಟೆ ಹೋಗಿದ್ದೆ ಹೊರಗಡೆ ಹೋಗೋಕ್ಕಿಂತ ಮುಂಚೆ. ಸೊ ಎಲ್ಲ ಬಿಸಿ ಬಿಸಿ ಆಗಿದ್ದಾವೆ ಈರುಳ್ಳಿ, ತೆಗೆದೆಲ್ಲ ಒಳಗಿಡಬೇಕು.